ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿ ಪ್ರೌಢಶಾಲಾ ಆವರಣದಲ್ಲಿ ಬುಧವಾರ ವಿದ್ಯಾರ್ಥಿಗಳಿಗೆ ಟ್ರಾಯಕ್ ಶೂಟ್ ವಿತರಣಾ ಕಾರ್ಯಕ್ರಮ ಮತ್ತು ಉದಯವಾಣಿ ಶಿಕ್ಷಣ ಮಾರ್ಗದರ್ಶಿ ಕಾರ್ಯಕ್ರಮಕ್ಕೆ ಶಾಸಕ ಜಿಕೆ ವೆಂಕಟ ಶಿವಾರೆಡ್ಡಿ ಚಾಲನೆ ನೀಡಿ ಮಾತನಾಡಿದರು. ನಾನು ನಿಮ್ಮ ಸೇವಕ ಕ್ಷೇತ್ರದಲ್ಲಿ ಅಭಿವೃದ್ಧಿಗಾಗಿ ಹಗಲಿರುಳು ದುಡಿಯುತ್ತಿದ್ದೇನೆ. ಐದು ಸಾವಿರ ಎಕರೆಗಳಲ್ಲಿ ಕೈಗಾರಿಕಾ ವಲಯವನ್ನ ಮಾಡಲು ರೂಪುರೇಷೆಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕೈಗಾರಿಕೆಗಳನ್ನು ಸ್ಥಾಪಿಸಿ ಅಲ್ಲಿ ಯುವಕರಿಗೆ ಉದ್ಯೋಗವನ್ನ ಸೃಷ್ಟಿಸಲು ಹಾಗೂ ರೈತರಿಗೆ ಆರ್ಥಿಕವಾಗಿ ಸಬಲರಾಗಲು ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇನೆ ಎಂದರು. ಇದೇ ಸಮಯದಲ್ಲಿ ಸಮಾಜ ಸೇವಕ ಹೂಹಳ್ಳಿ ಅಂಬರೀಶ್ ಮಾತನಾಡಿ, ವಿದ್ಯೆ ಎಂಬುದು ಯಾರ ಸೊತ್ತು ಅಲ್ಲ, ವಿದ್ಯಾರ್ಥಿಗಳು ಗುರು ಹಿರಿಯರ ಮಾರ್ಗದರ್ಶನ ಪಡೆದು ವಿದ್ಯಾವಂತರಾಗಬೇಕು ಎಂದು ಸಲಹೆ ನೀಡಿದರು. ಬಿಇಒ ಬಿಸಿ ಮುನಿಯಪ್ಪ ಲಕ್ಷಮಯ್ಯ ಮಾತನಾಡ್ತಾ, ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳು ಉಳಿಬೇಕಾದರೆ ಶಿಕ್ಷಣ ಪ್ರೇಮಿಗಳು ಸಹಕಾರವೂ ಅಗತ್ಯವಾಗಿದೆ ಎಂದರು. Venkat, N K S T V four news, Kolar.
ನಾನು ಈ ಒಂದು ಪಂಚಪಾಂಡವರ ಸೇವಾ ಟ್ರಸ್ಟ್ ಕಡೆ ವತಿಯಿಂದ ಬಂದಿದ್ದೇನೆ. ಸೊ ನಮಗೆ ಇವ್ರ ತಾಯಿ ಬಂದು ಕಾಂಟ್ಯಾಕ್ಟ್ ಮಾಡಿ, ಸೊ ನಮ್ಮ ಮಗ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಅವ್ರಿಗೆ ಏನಾದರೂ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ನಮ್ಮ ಕಡೆಯಿಂದ ಏನು ಸಹಾಯ ಬೇಕೋ ಕೇಳಿ, ನಾವು ಮಾಡ್ಕೊಡ್ತೀನಿ ಅಂತ ಕೇಳಿದಾಗ ಇವರೊಂದು ವಾಕರ್ ಕೇಳಿದ್ರು, ವಾಕರ್ ಕೊಡ್ಸ್ಕೊಡ್ತೀರಿ. ಅದೇ ರೀತಿ ಒಂದು ಮೆಡಿಕಲ್ ಖರ್ಚಿಗೆ ಏನಾದರೂ ಹೆಲ್ಪ್ ಮಾಡಿ ಅಂತ ಹೇಳಿದ್ರು. ಸೊ ನಾವು ಎಮ್ ಎಲ್ ಎ ಇಲ್ಲ ಎಂ ಪಿ ಫಂಡ್, ನಮ್ಮ ಕೋಲಾರ ಎಮ್ ಎಲ್ ಎ ಇಲ್ಲ ಎಂ ಪಿ ಫಂಡ್ ಮುಖಾಂತರ ಇವ್ರಿಗೆ ಆ ಒಂದು ಹಾಸ್ಪಿಟಲ್ ಖರ್ಚನ್ನು ನಾವು ನೋಡ್ಕೊ ಸಂಪೂರ್ಣವಾದ ಹಾಸ್ಪಿಟಲ್ ಖರ್ಚನ್ನು ನಾವು ನೋಡ್ಕೊಂತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಹಾ ಸುದಿನ. ಈ ದೇಶಕ್ಕೆ, ರಾಷ್ಟ್ರಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ ಅವರ ಜನ್ಮ ನೂರ ಮೂವ ನೂರ ಐವತ್ತ ಐದನೆಯ ಜನ್ಮದಿನೋತ್ಸವನ್ನ ದೇಶಾದ್ಯಂತ, ಪ್ರಪಂಚಾದ್ಯಂತ ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ದೇಶ ಕಂಡಂತಹ ಒಂದು ದೊಡ್ಡ ನಾಯಕ, ಪ್ರಧಾನಮಂತ್ರಿಯಾಗಿ ಆಗಿದ್ರು. ಬಹಳ ಅಂತ ಒಂದು ಸಾಧಾರಣ ಮನುಷ್ಯ ಸಿಗುವುದು ಭಾರಿ ಕಷ್ಟ.